ತನ್ನ ದುಡಿಮೆಯ ಹಣದಿಂದ ಸಮಾಜ ಸೇವೆ ಮಾಡಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ರಾಷ್ಟ್ರೀಯ ಪಕ್ಷದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಥಾನ ಗಿಟ್ಟಿಸಿಕೊಂಡ ಕಾಮನ್ ಮ್ಯಾನ್ ನಡೆದ ಬಂದ ದಾರಿ. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಆಪ್ತ, ಶಿಡ್ಲಘಟ್ಟ ಮಣ್ಣಿನ ಮಗ ರಾಜೀವ. ಕಡಿಮೆ ಸಮಯದಲ್ಲೇ ಶಿಡ್ಲಘಟ್ಟ ತಾಲೂಕಿನ ಮನೆ ಮಗನಾಗಿ ಪ್ರೀತಿ ಗಳಿಸಿಕೊಂಡಿರುವ ಏಕೈಕ ನಾಯಕ ಕಾಂಗ್ರೆಸ್ ಮುಖಂಡ Rajeev Gowda. ಕೋವಿಡ್ ಸಂದರ್ಭದಲ್ಲಿ ದೇವರಾಗಿ ಬಂದು ಜನರಿಗೆ ಅನ್ನ ನೀಡಿದ ಅನ್ನದಾತ. ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ತಮ್ಮ ವೈಯಕ್ತಿಕ ಹಣದಲ್ಲಿ ಹಲವು ಗ್ರಾಮಗಳಲ್ಲಿ ಉದ್ಘಾಟನೆ ಮಾಡಿ ಗಂಗೆಯ ಪುತ್ರನಾದ. ತಾಲೂಕಿನ ಜನರ ಸೇವೆಗಾಗಿ ಸುಮಾರು ಹತ್ತು ಆಂಬ್ಯುಲೆನ್ಸ್ ವಾಹನಗಳು ನೀಡಿ ನೂರಾರು ಪ್ರಾಣ ಉಳಿಸಿದ ಮೃತ್ಯುಂಜಯನಾದ. ತಾಲೂಕಿನ ಹಲವು ಕಡೆ ಬೋರ್ವೆಲ್ ಕೊರೆಸಿ ಕುಡಿಯುವ ನೀರಿನ ದಾಹ ನೀಗಿಸಿರುವ ಆಧುನಿಕ ಭಗೀರಥ. ಬಡತನದಲ್ಲಿ ಇರುವ ಕುಟುಂಬಗಳಿಗೆ ಆಸರೆಯಾಗಿ ನವ ವಧುವರರಿಗೆ ಮದುವೆ ಶುಭ ಕಾರ್ಯಗಳಿಗೆ ಧನ ಸಹಾಯ, ಒಂದು ಲಕ್ಷಕ್ಕೂ ಅಧಿಕ ದಿನಸಿ ಕಿಟ್ ವಿತರಣೆ, ಇನ್ನೂ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ರಾಜೀವ್ ಗೌಡರು ಕೇವಲ ಎರಡೇ ವರ್ಷದಲ್ಲಿ ಕ್ಷೇತ್ರದ ಪ್ರತಿ ಮನೆಯ ಪುಟ್ಟ ಮಕ್ಕಳಿಗೂ ಚಿರಪಚ ಚಿರಪರಿಚಿತರಾಗುತ್ತಾರೆ. ಅವರ ಧರ್ಮಪತ್ನಿ ಸಹನಾ ರಾಜೀವ್ ಗೌಡರ ಜೊತೆಯಲ್ಲಿ ಸಾಥ್ ನೀಡುವ ಮೂಲಕ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಸಮಾನತೆಯಿಂದ ಕಾಣುವ ಮೃದು ಸ್ವಭಾವದ ಸಜ್ಜನರು. ಸಹಾಯ ಅಂತ ಯಾರೇ ಬಂದರೂ ಇಲ್ಲ ಅನ್ನುವ ಮಾತೇ ಇಲ್ಲ. ಪಕ್ಷಾತೀತವಾಗಿ ಎಲ್ಲರಿಗೂ ಸಹಾಯದ ನೆರವು ನೀಡಿರುತ್ತಾರೆ. ತಾಲೂಕಿನ ಹಲವು ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಧನ ಸಹಾಯ, ದೇವಸ್ಥಾನಗಳಿಗೆ ಶೀಟ್ ಇನ್ನಿತರೆ ಕೊಡುಗೆ ನೀಡಿರುತ್ತಾರೆ. ಅಯ್ಯಪ್ಪ ಸ್ವಾಮಿ ಮತ್ತು ಓಂ ಶಕ್ತಿ ಮಾಲಾಧಾರಿಗಳಿಗೆ ಸಹಾಯ ಹಾಗೂ ಬಸ್ ವ್ಯವಸ್ಥೆ ಕಲ್ಪಿಸಿಕೊಟ್ಟಿರುತ್ತಾರೆ. ಓದುವ ಮಕ್ಕಳಿಗೆ ಸ್ಕಾಲರ್ಶಿಪ್, ಆರೋಗ್ಯ ಸಮಸ್ಯೆಗಳಿಗೆ ಉಚಿತ ಆರೋಗ್ಯ ಮೇಳ, ರಕ್ತದಾನ ಶಿಬಿರ, ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಿಕೊಡಲು ಉದ್ಯೋಗ ಮೇಳ ಏರ್ಪಡಿಸಿರುತ್ತಾರೆ. ಇನ್ನು ಅನೇಕ ಲೆಕ್ಕವಿಲ್ಲದಷ್ಟು ಸಮಾಜಮುಖಿ ಜನಪರ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಜನನಾಯಕರಾಗಿ ಬೆಳೆಯುತ್ತಾರೆ. ಇವರ ಸಮಾಜಮುಖಿ ಕೆಲಸಗಳನ್ನು ನೋಡಿ ಹಲವಾರು ನಾಯಕರು ಸ್ವಯಂ ಪ್ರೇರಿತರಾಗಿ ಬಂದು ಜೊತೆಯಲ್ಲೇ ನಿಲ್ಲುತ್ತಾರೆ. ಕಾಂಗ್ರೆಸ್ ಪಕ್ಷ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಕೆಪಿಸಿಸಿ ಕೋಆರ್ಡಿನೇಟರ್ ಆಗಿ ನೇಮಕ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಹಸಿರು ನಿಶಾನೆ ಸಿಕ್ಕಂತೆ ಆಗುತ್ತದೆ. ನಂತರ ರಾಹುಲ್ ಗಾಂಧೀಜಿರವರು ಹಮ್ಮಿಕೊಂಡಿದ್ದ ಭಾರತ್ ಜೋಡೋ ಯಾತ್ರೆಗೆ ಸುಮಾರು ನೂರಾರು ಬಸ್ಸುಗಳಲ್ಲಿ ಪಾಲ್ಗೊಂಡು ಭಾರತ್ ಜೋಡೋ ಕಾರ್ಯಕ್ರಮ ಯಶಸ್ವಿ ಮಾಡಿ ಶಿಡ್ಲಘಟ್ಟ ಗತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸಲಾಗುತ್ತದೆ. ಸ್ವತಃ ರಾಹುಲ್ ಗಾಂಧೀಜಿ ಜೊತೆಯಲ್ಲಿ ನಡೆದು ಭಾರತ್ ಜೋಡೋ ಯಾತ್ರೆಗೆ ಕೈಜೋಡಿಸುತ್ತಾರೆ. ಸಿದ್ದರಾಮಯ್ಯರವರ ಹುಟ್ಟುಹಬ್ಬದ ಪ್ರಯುಕ್ತ ಸಿದ್ದರಾಮೋತ್ಸವಕ್ಕೆ ಸಾವಿರಾರು ಜನರನ್ನು ಸೇರಿಸಿ ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷದ ಶಕ್ತಿ ಅನಾವರಣ ಮಾಡಿರುತ್ತಾರೆ. ನೀರಿಗಾಗಿ ಹೋರಾಟದ ಹಿನ್ನೆಲೆಯಲ್ಲಿ ಮೇಕೆದಾಟು ಸ್ತ್ರೀ ಸಬಲೀಕರಣಕ್ಕಾಗಿ ಆಯೋಜಿಸಿದ್ದ ನಾನಾಯಕಿ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ರೇಷ್ಮೆ ನಗರದಿಂದ ಅತಿ ಹೆಚ್ಚು ಮಹಿಳೆಯರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿಸಿರುತ್ತಾರೆ.
ಪಕ್ಷದ ಸದಸ್ಯತ್ವ ನೋಂದಣಿ ಹಾಗೂ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಮನೆ ಮನೆಗೂ ತಲುಪಿಸುವಲ್ಲಿ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದು ಸಂಚಲನ ಮೂಡಿಸಿರುತ್ತಾರೆ. ಮಾಜಿ ಶಾಸಕ ವಿ ಮುನಿಯಪ್ಪರವರಿಗೆ ವಯಸ್ಸಾದ ಕಾರಣ ಪಕ್ಷ ಸಂಘಟನೆಗೆ ಯುವ ನಾಯಕನ ಅವಶ್ಯಕತೆ ಸಹ ಇತ್ತು. ಹಲವು ಮುಖಂಡರ ಸಲಹೆ ಸೂಚನೆ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸುವ ಸಾಮರ್ಥ್ಯ ಇರುವುದು ರಾಜೀವ್ ಗೌಡರಿಗೆ ಮಾತ್ರ. ಪಕ್ಷದ ಉಳಿವಿಗಾಗಿ ಅವರು ಮಾಡಿರುವ ಸಮಾಜ ಸೇವೆ ವರದಿಗಳ ಆಧಾರದ ಮೇಲೆ ವರಿಷ್ಠರು ಸಹ ಅಧಿಕೃತ ಅಭ್ಯರ್ಥಿಯಾಗಿ ರಾಜೀವ್ ಗೌಡ ಅವರನ್ನು ಆಯ್ಕೆ ಮಾಡಿ ಬಿಫಾರಂ ಸಹ ನೀಡಲಾಯಿತು. ರಾಜೀವ್ ಗೌಡರ ಸಮಾಜ ಸೇವೆ ಶೇಕಡ ಎಪ್ಪತ್ತು ಪರ್ಸೆಂಟ್ ಜನರಿಗೆ ತಲುಪಿತ್ತು. ಗೆಲುವಿಗೆ ತುಂಬ ಸನಿಹದಲ್ಲಿ ಇದ್ದರು. ಆದರೆ ತಮ್ಮ ಜೊತೆಯಲ್ಲೇ ಇದ್ದ ಕೆಲವು ಪಕ್ಷದ್ರೋಹಿಗಳ ಕುತಂತ್ರದಿಂದ ರಾಜೀವ್ ಗೌಡರ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲುವಂತಾಯಿತು. ಸೋಲೇ ಗೆಲುವಿನ ಸೋಪಾನ. ಸೋತಿದ್ದೇನೆ ಎಂದು ಅವರು ಮನೆಯಲ್ಲೇ ಕೂರದೆ ಮತ್ತೆ ಕ್ಷೇತ್ರದ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ದಿಬ್ಬೂರಹಳ್ಳಿ ಭಾಗದ ರೈತರ ಜಮೀನುಗಳಿಗೆ ಅರಣ್ಯ ಇಲಾಖೆ ತೊಂದರೆ ಮಾಡುತ್ತಿದ್ದಾಗ ಅವರ ಬೆನ್ನಿಗೆ ನಿಂತು ನಾನಿದ್ದೇನೆ ಎಂದು ಭರವಸೆ ನೀಡಿ ಅರಣ್ಯ ಇಲಾಖೆ ಮಂತ್ರಿಗಳ ಜೊತೆ ಮಾತನಾಡಿ ರೈತರ ಜೊತೆ ನಿಲ್ಲುತ್ತಾರೆ. ಪ್ರಚಾರಕ್ಕಾಗಿ ಸೇವೆ ಮಾಡದೆ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಕ್ರಿಯ ರಾಜಕಾರಣದಲ್ಲಿ ಜನರ ಮಧ್ಯೆ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಮೂಲಕ ಮುಂಬರುವ ಲೋಕಸಭಾ ಚುನಾವಣೆ ಮತ್ತು ನಾಲ್ಕು ಗ್ರಾಮ ಪಂಚಾಯಿತಿ ಚುನಾವಣೆ ಗೆಲ್ಲಲು ರಾತ್ರಿ ಹಗಲು ಎನ್ನದೆ ಕಷ್ಟಪಡುತ್ತಿದ್ದಾರೆ. ಹಲವು ಮಂತ್ರಿಗಳ ಜೊತೆ ಮಾತನಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ತರಲು ಶ್ರಮ ವಹಿಸುತ್ತಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿ ಕ್ಷೇತ್ರದ ಬಗ್ಗೆ ತಿಳಿಸಿ ಶಿಡ್ಲಘಟ್ಟ ಭೂಪಟವನ್ನು ರಾಷ್ಟ್ರಮಟ್ಟದಲ್ಲಿ ಎತ್ತಿ ಹಿಡಿಯುವ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಸುಸಂಸ್ಕೃತ ವ್ಯಕ್ತಿಗೆ ಜೊತೆಯಲ್ಲೇ ಇದ್ದು ಮೋಸ ಮಾಡುವವರನ್ನು ಆ ಭಗವಂತ ಎಂದೂ ಕ್ಷಮಿಸುವುದಿಲ್ಲ. ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನು ಪ್ರತಿನಿತ್ಯ ಪೋಷಿಸಿ ಒಂದೊಂದೇ ಮೊಟ್ಟೆ ಶೇಖರಣೆ ಮಾಡಿಕೊಳ್ಳಬೇಕು. ದುರಾಸೆಗೆ ಬಿದ್ದು ಅದನ್ನು ಒಂದೇ ಸಲ ಕೊಯ್ದು ಶ್ರೀಮಂತರಾಗಬೇಕು ಎಂದು ಆಸೆ ಬಿದ್ದರೆ ಮಾತ್ರ ಸರ್ವನಾಶ ಆಗುವುದಂತೂ ಖಚಿತ. ಏನೇ ಆದರೂ ಸರ್ಕಾರ ಐದು ವರ್ಷ ಆಡಳಿತದಲ್ಲಿ ಇರುವುದರಿಂದ ಸೋತರೂ ನಾನು ನಿಮ್ಮ ಜೊತೆ ಇರುತ್ತೇನೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ತನು ಮನ ಧನ ಸಹಾಯ ಮಾಡುತ್ತಲೇ ಇರುತ್ತೇನೆ. ನನ್ನ ಜೊತೆ ಬಂದವರನ್ನು ಎಂದೂ ಕೈ ಬಿಡುವುದಿಲ್ಲ ಎಂದು ರಾಜೀವ್ ಗೌಡರು ನುಡಿದರು.